ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾರಿಗೂ ಕುಚ್ಚು ಹಾಕೋಕ್ಕೆ ಬರಲ್ಲ ಮತ್ತು ದಾರ ಸುತ್ತಕ್ಕೆ ಬರಲ್ಲ, ದಾರನ ನಾವು ಸಮನಾಗಿ ಕಟ್ ಮಾಡೋಕ್ಕೆ ಬರೋದಿಲ್ಲ, ಆದರೂ ನಾವು ಸೀರೆಗೆ ಕುಚ್ಚು ಹಾಕೋಬೇಕು, ಹೊರ್ಗಡೆ ಎಲ್ಲ 500-600 ರೂಪಾಯಿ ಕೊಟ್ಟು ಹಾಕ್ಸೋಕ್ಕೆ ಅಷ್ಟೊಂದು ದುಡ್ಡಿಲ್ಲ ಅಂತನ್ನೋರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ಎಂಡ್ವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ. ಜಸ್ಟ್ ನಾವು ಮಣಿಗೆ ಅಂತೇಳಿ ಒಂದು 50 ರೂಪಾಯಿನ ಇನ್ವೆಸ್ಟ್ ಮಾಡಿದ್ರೆ ಸಾಕು, ಈ ರೀತಿ ತುಂಬಾ ಬ್ಯೂಟಿಫುಲ್ಲಾಗಿ ಮತ್ತು ಲುಕ್ಕಾಗಿ ಕಾಣುವಂತಹ ಸ್ಯಾರಿ ಕುಚ್ಚನ್ನ ಹಾಕೋಬರ್ಬೋದು. ಮತ್ತು ಇದು ಯಾವುದೇ ಕಾರಣಕ್ಕೂ ಇಲ್ಲಿ ದಾರ ಏರ್ಸೋದು ಮತ್ತು ಐರನ್ ಮಾಡೋದು ದಾರನ ಏನೂ ಇರೋದಿಲ್ಲ. ಜಸ್ಟ್ ಮಣ್ಣಿನ ನೀಟಾಗಿ ಏರಿಸ್ಕೊಳ್ತಾ ಹೋದರೆ ಸಾಕಾಗುತ್ತೆ. ಮೊದಲಿಗೆ ಏನೇನು ಬೇಕು ಅಂತಂದರೆ ಸಣ್ಣಕ್ಕೆ ಗುಂಡು ರೀತಿಯಲ್ಲಿ ಇರೋ ಒಂದು ಮಣಿ ಸ್ವಲ್ಪ, ಮತ್ತು ಉದ್ದಕ್ಕಿರೋ ಒಂದು ಮಣಿ, ಮತ್ತು ನಾವು ಯಾವ ಸೀರೆಯಾಗ ಹಾಕ್ತೀವಲ್ಲ ಆ ಸೀರೆ ಕಲರ್ ಮಣಿ, ಮತ್ತು ನಾನಿಲ್ಲಿ ಪಿಂಕು ಮತ್ತು ಗ್ರೀನ್ ಕಲರ್ ಮಣಿನ ತೊಗೊಂಡಿದ್ದೀನಿ, ಮತ್ತು ಅದೇ ಕಲರ್ ದಾರ, ಒಂದು ಸೂಜಿ ಇಷ್ಟಿದ್ರೆ ಆಯಿತು. ಮತ್ತು ನಂತರ ನಾವಿಲ್ಲಿ ಸೀರೆ ಎಡ್ಜಿಗೆ ಒಂದು ಅರ್ಧ ಗಂಟನ್ನು ಹಾಕ್ಕೊಂಡು, ಗಂಟನ್ನ ಹಾಕೊಂಡ್ಮೇಲೆ ಮೊದಲಿಗೆ ಒಂದು ಗುಂಡು ರೀತಿಯಲ್ಲಿರೋ ಗೋಲ್ಡ್ ಕಲರ್ ಮಣಿ, ಹಾಗೆ ಉದ್ದದೊಂದು ಗೋಲ್ಡ್ ಕಲರು, ಮತ್ತು ಗುಂಡುದೊಂದು ಗೋಲ್ಡ್ ಕಲರು, ಮತ್ತು ಒಂದು ಪಿಂಕ್ ಕಲರ್ ಮಣಿ, ಅದಾದ ನಂತರ ಒಂದು ಗುಂಡುದು ಗೋಲ್ಡ್ ಕಲರ್ ಮಣಿ, ಇಷ್ಟನ್ನ ಸೂಜಿ ಒಳಗಡೆ ಏರಿಸ್ಕೊಂಡು ಮತ್ತು ನಾವು ಅದೇ ಸೂಜಿನ ಲಾಸ್ಟಲ್ಲಿ ಏನೊಂದು ಗೋಲ್ಡ್ ಕಲರು ಸಣ್ಣದು ಮಣಿನ ಹಾಕ್ಕೊಂಡಿರ್ತೀವಲ್ಲ ಆ ಮಣಿನ ಬಿಟ್ಟು ಆ ಪಿಂಕ್ ಕಲರ್ ದಪ್ಪದು ಏನಿರುತ್ತಲ್ಲ ಆ ಮಣಿ ಒಳಗಡೆ ಆಸೆ ತೋರಿಸ್ಕೊಂಡು ಸೂಜಿನ ಮತ್ತೆ ನಾವು ಸೀರೆ ಒಳಗಡೆ ತೋರಿಸ್ಕೊಂಡು ನಿಧಾನವಾಗಿ ಎಳ್ಕೊಬೇಕು. ತುಂಬ ಟೈಟಾಗಿ ಎಳ್ಕೊಬಾರ್ದು, ಜಸ್ಟ್ ದಾರ ನೀಟಾಗಿ ಕುತ್ಕೋಬೇಕು, ಆ ರೀತಿಯಾಗಿ ನಿಧಾನವಾಗಿ ಎಳ್ಕೊಬೇಕು. ಎಳ್ಕೊಂಡ ನಂತರ ಮತ್ತೆ ನಾವು ದಾರ ಕಟ್ ಮಾಡೋದೇನು ಬೇಡ, ಸ್ಯಾರಿನ ಜಿರ್ಜಾಕ್ ಮಾಡಿಸಿರ್ತೀವಲ್ಲ ಅದರೊಳಗಡೆ ಆಸೆ ತೋರಿಸ್ಕೊಂಡ್ರೆ ದಾರ ಯಾವುದೇ ರೀತಿ ಕಾಣೋದಿಲ್ಲ. ಅದರೊಳಗಡೆ ಆಸೆ ತೋರಿಸ್ಕೊಂಡು ಸ್ವಲ್ಪ ಗ್ಯಾಪ್ನ ಬಿಟ್ಟು ಅಗೇನ್ ಅದೇ ರೀತಿಯಾಗಿ ಸೂಜಿನ ಒಳಗಡೆ ತೋರಿಸ್ಕೊಂಡು ಅದಕ್ಕೆ ಮೊದಲೇ ಒಂದು ಸಣ್ಣ ಮಣಿನ ಹಾಕ್ಕೊಂಡಿದ್ವಲ್ಲ, ಈಗ ಎರಡು ಸಣ್ಣ ಮಣಿನ ಹಾಕೋಬೇಕು. ಮೊದಲಿಗೆ ಎರಡು ಸಣ್ಣ ಮಣಿ, ಮಾಮೂಲಿ ಒಂದು ಉದ್ದು ಮಣಿ, ಮತ್ತು ಒಂದು ಸಣ್ಣ ಮಣಿ, ಮತ್ತು ಒಂದು ಪಿಂಕ್ ಕಲರ್ ಒಂದು ಸಣ್ಣ ಮಣಿನ ತೋರಿಸ್ಕೊಂಡು ಲಾಸ್ಟಲ್ಲಿ ಒಂದು ಸಣ್ಣ ಮಣಿನ ಬಿಟ್ಟು ಪಿಂಕ್ ಕಲರ್ ಮಣಿ ಒಳಗಡೆ ಸಣ್ಣ ಸೂಜಿನ ತೋರಿಸ್ಕೊಂಡು ಅಗೇನ್ ಅದೇ ರೀತಿಯಾಗಿ ದಾರದೊಳಗಡೆನೆ ತೋರಿಸ್ಕೊಂಡು ಅಗೇನ್ ಅದೇ ರೀತಿಯಾಗಿ ಮಾಡ್ಕೊಬೇಕು. ಮೊದಲಿಗೆ ಮಾತ್ರ ನಾವಿಲ್ಲಿ ಒಂದು ಮಣಿ, ಎರಡು ಮಣಿ, ಮೂರು ಮಣಿ, ನಾಲ್ಕು ಮಣಿ, ಐದು ಮಣಿ ಈ ರೀತಿಯಾಗಿ ನಾವು ಮಣಿನ ಸಣ್ಣ ಮಣಿ ಏನಿರುತ್ತಲ್ಲ ಅದನ್ನು ಮಾತ್ರ ಸ್ಟಾರ್ಟಿಂಗು ನಾವು ಜಾಸ್ತಿ ಮಾಡ್ಕೊತ ಹೋಗಬೇಕು. ನಾರ್ಮಲ್ಲಾಗಿ ಸೆಕೆಂಡ್ ಟೈಮ್ ಹಾಕ್ತೀವಲ್ಲ ಒಂದು ಉದ್ದು ಮಣಿ, ಮತ್ತು ಒಂದು ಸಣ್ಣದು ಪಿಂಕ್ ಗೋಲ್ಡ್ ಕಲರ್ ರೌಂಡ್ ಮಣಿ, ಮತ್ತು ಒಂದು ಪಿಂಕ್ ಕಲರ್ ಮಣಿ, ಲಾಸ್ಟು ಒಂದು ಹಾಕ್ತೀವಲ್ಲ ಒಂದು ಪಿಂಕ್ ಗೋಲ್ಡ್ ಕಲರ್ ಮಣಿ, ಅದಷ್ಟನ್ನು ಕೂಡ ಸೇಮ್ ಇರ್ತವೆ. Step by step, step by step ಬರಬೇಕು ಅಂತೇಳಿ ನಾವು ಸ್ಟಾರ್ಟಿಂಗ್ ಮಣಿನ ಮಾತ್ರ 1 2 3 4 5 ಈ ರೀತಿಯಾಗಿ ಜಾಸ್ತಿ ಮಾಡ್ಕೊತಾ ಹೋಗಬೇಕು. 5 ಬೀಡ್ಸ್ ಆದಮೇಲೆ ನಂತರ ನಾವು 4 3 2 1 ಈ ರೀತಿಯಾಗಿ ಬೀಡ್ಸ್ನ ಚಿಕ್ಕ ಮಾಡ್ಕೊತಾ ಬರಬೇಕು. ಆವಾಗಲೇ ನಾವು ದೊಡ್ಡ ಮಾಡ್ಕೊತಾ ಬಂದ್ವಲ್ಲ 1 2 3 4 5 ಅಂತೇಳಿ, ಈಗ ನಾವು 5 ಆದಮೇಲೆ 4 ಹಾಕ್ಕೊಬೇಕು, 4 ಆದಮೇಲೆ 3, 3 ಆದಮೇಲೆ 2, 2 ಆದಮೇಲೆ 1 ಈ ರೀತಿಯಾಗಿ ಅಗೇನ್ ಒಂದೇ ರೀತಿ ಹಾಕೊಬರ್ಬೇಕು. ಈ ರೀತಿ ಹಾಕೋದ್ರಿಂದ step by step, step by step ತೋರಣ ರೀತಿಯಲ್ಲಿ ಕುಚ್ಚನ್ನೋದು ತುಂಬ ಸಖತ್ತಾಗಿ ಬರುತ್ತೆ.
ನಿಮಗೆ ಏನಾದರೂ ಇನ್ನೂ ಅರ್ಥ ಆಗಲಿಲ್ಲ ಅಂತಂದರೆ ವಿಡಿಯೋನ ಸ್ಲೋ ಮಾಡಿಕೊಂಡು ನೋಡಿ, ಆವಾಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನೀವು ನೀಟಾಗಿ ಈಸಿಯಾಗಿ ಕಲ್ತ್ಕೋಬೋದು. ದಾರನ ಫುಲ್ಲು ಟೈಟಾಗಿ ಎಳಿಬಾರ್ದು, ಸ್ವಲ್ಪ ಲೂಸಾಗಿ ಬಿಟ್ಟರೆ ನೀಟಾಗಿ ಈ ರೀತಿಯಾಗಿ ಚೆನ್ನಾಗಿ ಕಾಣುತ್ತೆ. ಟೈಟಾಗಿ ಎಳೆದುಬಿಟ್ರೆ ಏನಾಗುತ್ತೆ, ಒಂಥರ ಸುಕ್ ಸುಕ್ ರೀತಿಯಲ್ಲಿ ಬರುತ್ತೆ. ಸ್ವಲ್ಪ ಲೂಸಾಗಿ ಬಿಟ್ಟರೆ ಎಲ್ಲ ಕೂಡ ಒಂದೇ ಸಮನಾಗಿ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ತುಂಬಾ ಸಖತ್ತಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಬಂದಿದೆ ಅಂತೇಳಿ. ಈಗ ಈ ಒಂದು ಬೀಡ್ಸ್ ಆದಮೇಲೆ ನಂತರ ನಾವು ಒಂದು ಅರ್ಧ ಇಂಚು ಗ್ಯಾಪನ್ನ ಬಿಟ್ಟು ನಂತರ ಇದೇ ರೀತಿಯಾಗಿ 1 2 3 4 5 4 3 2 1 ಈ ರೀತಿಯಾಗಿ ಮಾಡ್ಕೊಬೇಕು. ನಾವು ಪ್ರತಿಯೊಂದು ಒಂದು ಗುಚ್ಚ ಹಾಕ್ತೀವಲ್ಲ ಬೀಡ್ಸಂದು, ಒಂದು ಗುಂಪಿನ ಬೀಡ್ಸಿಂದ ಮತ್ತೊಂದು ಗುಂಪಿನ ಬೀಡ್ಸಿಗೆ ಅರ್ಧ ಇಂಚು ಗ್ಯಾಪ್ ಇರಬೇಕು. ಆ ಅರ್ಧ ಇಂಚು ಗ್ಯಾಪಲ್ಲಿ ನಾವು ಮತ್ತೆ ಇನ್ನೊಂದು ಗ್ರೀನ್ ಕಲರ್ ಮಣಿನ ಆ್ಯಡ್ ಮಾಡಬೇಕು. ನಾನು ಮೊದಲಿಗೆ ಎಲ್ಲನೂ ಕೂಡ ಅರ್ಧ ಇಂಚು ಗ್ಯಾಪ್ ಮಾಡಿ ಹೋಲ್ ಸ್ಯಾರಿನ ಹಾಕೊಂಡು ಹೋಗಿದ್ದೀನಿ.
ನಂತರ ನಾವು ಮಧ್ಯೆ ಏನು ಗ್ಯಾಪ್ ಬಿಟ್ಟಿರ್ತೇವಲ್ಲ, ಆ ಸೆಂಟ್ರಿಗೆ ಕರೆಕ್ಟಾಗಿ ಒಂದು ದಾರನ ಲಾಕ್ ಮಾಡಿಕೊಂಡು ಆ ಸೂಜಿ ಒಳಗಡೆ ಮೊದಲಿಗೆ ಒಂದು ಗೋಲ್ಡ್ ಕಲರ್ ಮಣಿ ಸಣ್ಣದು, ಮತ್ತು ಉದ್ದನೆಯದು ಒಂದು ಗೋಲ್ಡ್ ಕಲರು, ಅಗೈನ್ ನಾವು ಒಂದು ಸಣ್ಣದು ಗೋಲ್ಡ್ ಕಲರ್ ಮಣಿ, ನಂತರ ನಾವು ಒಂದು ಗ್ರೀನ್ ಕಲರ್ ಮಣಿ, ಆ ನಂತರ ಒಂದು ಗೋಲ್ಡ್ ಕಲರ್ ಮಣಿ, ಇಷ್ಟನ್ನು ಕೂಡ ಸೇರಿಸ್ಕೊಬೇಕು.
ನಂತರ ನಾವು ಇದಿಷ್ಟನ್ನು ಕೂಡ ಸೂಜಿ ಒಳಗಡೆ ತೂರಿಸ್ಕೊಂಡು ನಂತರ ನಾವು ಇಲ್ಲಿ ಆವಾಗಲೇ ನೋಡಿದ ರೀತಿಯಲ್ಲಿ ನಾವು ಲಾಸ್ಟಲ್ಲಿ ಏನು ಒಂದು ಸಣ್ಣ ಮಣ್ಣು ಹಾಕಿರ್ತೀವಲ್ಲ, ಆ ಮಣಿನ ಬಿಟ್ಟು ಏನು ಗ್ರೀನ್ ಕಲರ್ ಮಣಿ ಇದೆಯಲ್ಲ ಅದರೊಳಗಡೆ ಆಸೆ ಮಣಿನ ತೂರಿಸ್ಕೊಂಡು ಸ್ಯಾರಿ ಒಳಗಡೆ ತೂರಿಸ್ಕೊಂಡು ಅಗೈನ್ ನಾವು ಸ್ಯಾರಿನ ಒಂದು ರೌಂಡು ಸೂಜಿನ ಸ್ಯಾರಿ ಮೇಲ್ಗಡೆಯಿಂದ ಹಾಕಿ ಮತ್ತು ಕೆಳಗಡೆಯಿಂದ ಎಳ್ಕೊಂಡು ಅಗೈನ್ ನಾವು ಆವಾಗಲೇ ಏನು ಮಣಿನ ಇರಿಸ್ಕೊಂಡಿದ್ವಲ್ಲ ಆ ಮಣಿ ಒಳಗಡೆ ಆಸೆ ಬರಬೇಕು. ಬರಬೇಕಾದ್ರೆ ನಾವು ಮೂರು ಮಣಿನ ಮಾತ್ರ ಸೂಜಿ ಒಳಗಡೆ ತೂರಿಸ್ಕೋಬೇಕು. ಒಂದು ಸಣ್ಣ ಮಣಿ, ಒಂದು ದೊಡ್ಡ ಮಣಿ ಮತ್ತು ಒಂದು ಸಣ್ಣ ಮಣಿ. ಈ ಮೂರು ಮಣಿ ಒಳಗಡೆ ಆಸೆ ತೂರಿಸ್ಕೊಂಡು ದಾರನ ಎಳ್ಕೊಬೇಕು. ಇನ್ನು ಗ್ರೀನ್ ಕಲರು ಮತ್ತು ಗೋಲ್ಡ್ ಕಲರ್ ಮಣಿ ಏನಿರುತ್ತಲ್ಲ ಅದನ್ನು ಬಿಡಬೇಕು. ಆ ದಾರನ ಎಳ್ಕೊಂಡಾದ್ಮೇಲೆ ಅಗೈನ್ ನಾವು ಅದಕ್ಕೆ ಒಂದು ಮತ್ತೆ ಗ್ರೀನ್ ಕಲರು ಮತ್ತು ಒಂದು ಪಿಂಕ್ ಸಾರಿ ಒಂದು ಗೋಲ್ಡ್ ಕಲರ್ ಮಣಿನ ಹಾಕಿ ಅಗೈನ್ ನಾವು ಆ ಗ್ರೀನ್ ಕಲರ್ ಮಣಿ ಇರುತ್ತಲ್ಲ ಅದರೊಳಗಡೆನ ಆಸೆ ಮತ್ತು ನಾವು ಎಕ್ಸ್ಟ್ರಾ ಮೂರು ಮಣಿ ಏನಿರುತ್ತಲ್ಲ ಗೋಲ್ಡ್ ಕಲರ್ ಆ ಮಣಿ ಒಳಗಡೆ ಆಸೆ ತೂರಿಸ್ಕೊಂಡು ಸ್ಯಾರಿಗೆ ಅಲ್ಲೊಂದು ಲಾಕ್ನ ಮಾಡಿಕೊಂಡ್ರೆ ಆಯಿತು. ಬ್ಯೂಟಿಫುಲ್ ಆಗಿರೋ ಸ್ಯಾರಿ ಕುಚ್ಚು ರೆಡಿ ಆಯಿತು. ಇದೇ ರೀತಿಯಾಗಿ ಎಲ್ಲನೂ ಕೂಡ ಹಾಕೊಂಡ್ರೆ ಆಯಿತು. ಹೋಲ್ ಸ್ಯಾರಿನ ಇದೇ ರೀತಿಯಾಗಿ ಹಾಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಂತೇಳಿ. Step by step, step by step ಬಾಗಿಲಿಗೆ ತೋರಣ ಹಾಕ್ತೀವಲ್ಲ ಆ ರೀತಿಯಾಗಿ ತುಂಬಾ ಸಖತ್ತಾಗಿ ಕಾಣ್ತಾ ಇದೆ. ನಾನು ಮೊದಲೇ ಹೇಳ್ದಾಗೆ ಜಸ್ಟ್ ಮಣಿಗೆ ಅಂತೇಳಿ ಒಂದು 50 ರೂಪಾಯಿನ ಇನ್ವೆಸ್ಟ್ ಮಾಡಿದ್ರೆ ಸಾಕು, ತುಂಬಾ ಸುಲಭವಾಗಿ ಮನೆಯಲ್ಲೇ ಹಾಯ್ಕೋಬೋದು. ಯಾವ ರೀತಿ ದಾರ ಕಟ್ ಮಾಡೋದು, ದಾರ ಹೆಣ್ಸೋದು, ಈ ದಾರ ಐರನ್ ಮಾಡೋದು, ಸ್ಟ್ರೈಟ್ನರ್ ಮಾಡೋದು ಏನೂ ಕೂಡ ಇರೋದಿಲ್ಲ. ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾವುದೇ ರೀತಿ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ನೋಡಿದ ಮೇಲೆ ಈ ಸ್ಯಾರಿ ಕುಚ್ಚು ಯಾವ ರೀತಿ ಅಂತ ಇದೆ ಅಂತ ಅನ್ನೋದನ್ನು ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See in the next vlog. Bye.